ಕೆಳಗೆ ತೋಡಲ್ಲಿ ಇದು ಮೀನೆಲ್ಲ ಸಿಕ್ಕಿದೆ. ಇದು ಮಧ್ಯಮಲ್ಲ ಮುಗ್ಗುಡ್ದಲ್ಲ ಕೊಂಡು ಹೋಗಿ ಬಂದೆ, ಅಲ್ಲಿ ನೋಡಿ ಬಂದೆ. ಈಗ ಮತ್ತೆ ನನ್ನ ಅಜ್ಜಿ ಹುಲ್ಲಿಗೆ ಹೋಗಿದ್ದಾರೆ. ಅವರಲ್ಲಿ ಹುಲ್ಲು ತರಲಿಕ್ಕೆ ಹೋಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೆ ನಾನು ಅಜ್ಜಿ ಎಲ್ಲಿದ್ದಾರೆ, ಹುಲ್ಲು ತರಲಿಕ್ಕೆ ಹೋದ ಕಾಣ್ತಿಲ್ಲ. ಹಾಗೆ ಅವರನ್ನು ಹುಲ್ಲು ಹುಲ್ಲು ಪೋಡಣ ನಾನು ಎಂಕು ಬರಂಬೂರು ನಿನಗ್ಲಿ ನಾವು ಹುಡ್ಕೊಂಡು ಅದೇ ಆಯಿತು. ಉಂಡಾ ಅದನ್ನು ಒಂದೊಂದು ಹಿಡ್ಕೊಳ್ಳೋ ಬದಲು ಚಿಕ್ಕದಿರುವಾಗೆಲ್ಲ ತುಂಬ ಹಾಗೆ. Hi guys, welcome back to my YouTube channel. ನಾನೀಗ ಲಾಗ್ ಮಾಡೋದು ವಿಶೇಷ ಏನಂದರೆ, ಈಗ ನಮ್ಮ ಮನೆ ಹತ್ತಿರನೇ ಕೆಳಗೆ ತೋಡಲ್ಲಿ ಇದು ಮೀನೆಲ್ಲ ಸಿಕ್ಕಿದೆ. ಪಪ್ಪ ಈಗ ಅಲ್ಲಿ ಅದನ್ನು <laughs> ಕ್ಲೀನ್ ಮಾಡ್ತಿದ್ದಾರೆ. ಈಗ ವಾಪಸ್ ಅಲ್ಲಿ ಬಿದ್ದಿದ್ದ ಕಾಣಬೇಕು. ಹಾಗೆ ಅಲ್ಲಿಗೆ ನಾನು ಹೋಗ್ತಿದ್ದೇನೆ ನೋಡಲಿಕ್ಕೆ. ಈಗ ಅಪ್ಪ ಅದನ್ನು ಇದು ಅದರಲ್ಲಿ ನೆಕ್ಸ್ಟಲ್ಲಿ ಹಾಕ್ತೇನೆ ನಿಮಗೆ. ಅದು ಅವರು ಎಲ್ಲ ಕ್ಲೀನ್ ಮಾಡೋದು ಅದನ್ನು ವೀಡಿಯೋನೆಲ್ಲ. ಈಗ ಅಲ್ಲಿದ್ದ ಹೋದದ್ದು ಅದನ್ನೆಲ್ಲ ತೋರಿಸ್ತೇನೆ ನಿಮಗೆ. ಬನ್ನಿ ಹೋಗಿ ಬರುವ, ಬಿದ್ದಿದ್ದ ನೋಡುವ ಮೀನೆಲ್ಲ. ಇಲ್ಲಿಂದ ಹೋಗಬೇಕು. ಇಲ್ಲಿ ತುಂಬ ಹಿಂದೆಲ್ಲ ಕ್ಲೀನ್ ಇತ್ತು, ಈಗ ಫುಲ್ಲು ಬಲ್ಲೆ ತುಂಬಿ ಹೋಗಿದೆ. ನೋಡಿ ಬರುವ ಅಲ್ಲಿ. ಹಾಂ, ಕೈಟ್ಟೆ ನಡತ ಮಾರಾಡೋದೆ ಆಪೆ ಕಡೆ. ಹೋಗಿ ಬಂದೆ, ಅಲ್ಲಿ ನೋಡಿ ಬಂದೆ. ಈಗ ಅಪ್ಪನನ್ನು ಕರ್ಕೊಂಡು ಬರಬೇಕು. ನನಗೆ ಅದರದ್ದೆಲ್ಲ ಪ್ಲ್ಯಾನಿಂಗ್ ಇಲ್ಲ. ಅದು ಬಿದ್ದಿದ್ದು ಅಲ್ಲಿ ಕರೆಕ್ಟ್ ಕಾಣ್ತಿಲ್ಲ, ಅದರಲ್ಲಿ ಕಸದಾಗಿ ಕಾಣ್ತುಂಟು. ಅದೇ ಮೀನ ಎಂತಂತ ಗೊತ್ತಿಲ್ಲ. ಹಾಗೆ ಇನ್ನು ಅಪ್ಪನನ್ನು ಕರ್ಕೊಂಡು ಬರಬೇಕು. ಮತ್ತು ನನ್ನ ಅಜ್ಜಿ ಹುಲ್ಲಿಗೆ ಹೋಗಿದ್ದಾರೆ. ಅವರಲ್ಲಿ ಹುಲ್ಲು ತರಲಿಕ್ಕೆ ಹೋಗಿದ್ದಾರೆ. ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಹಾಗೆ ನಾನು ಈಗ ಹುಡುಕ್ತಿದ್ದೆ, ಅಮ್ಮ ಸಹ ಹೋದ್ರು ಆಚೆ ಹುಡ್ಕೊಂಡು. ಹಾಗೆ ಇನ್ನು ಅಪ್ಪ ಬಂದ ಮೇಲೆ ಅಲ್ಲಿಗೆ ನಾನು ಮೀನು ಮೀನು ತರಲಿಕ್ಕೆ ಅಲ್ಲಿ ಉಂಟಂದು ನೋಡಲಿಕ್ಕೆ ಒಟ್ಟಿಗೆ ಹೋಗ್ತೇವೆ. ಈಗ ನಾನು ಅಜ್ಜಿಯನ್ನು ನೋಡಲಿಕ್ಕೆ ಹೋಗ್ತಿದ್ದೇನೆ. ಅಜ್ಜಿ ಎಲ್ಲಿದ್ದಾರೆ, ಹುಲ್ಲು ತರಲಿಕ್ಕೆ ಹೋದ ಕಾಣ್ತಿಲ್ಲ. ಹಾಗೆ ಅವರನ್ನು ಅಲ್ಲಿಂದ ಹುಲ್ಲು ತಕೊಂಡು ಬಂದು ತಪಸ್ ಅಲ್ಲಿಗೆ ಮೀನು ಬಿದ್ದು ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಅಮ್ಮ ಹೋಗಿದ್ದಾರೆ ಮುಂಚೆ, ಬನ್ನಿ ಹೋಗಿ ಬರುವ. ಹುಲ್ಲು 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 ಹುಲ್ಲು. ಅಜ್ಜಿ ಇಲ್ಲೇ ಇದ್ದಾರೆ, ಈಗ ಅವರನ್ನು ತೋರಿಸ್ತೇನೆ ನಾನು. ಎಸ್, ಅಜ್ಜಿ ಇಲ್ಲೇ ಇದ್ದಾರೆ. ಹೇಳೋದು ಸೀದಾ ಬಂದದ್ದು. ನಾವು ಹುಡ್ಕೊಂಡು ಅದೇ ಆಯಿತು, ಹುಡುಕಿ ಹುಡುಕಿ ಸಾಕಾಯಿತು ನಮಗೆ. ಇಲ್ಲೇ ಇದ್ದಾರೆ. ಆಚೆ ತುಂಬ ಆಚೆ ಈಚೆ ಎಲ್ಲ ತೋಟಕ್ಕೆಲ್ಲ ಹೋಗಿ ಹುಡ್ಕೊಂಡು ಬಂದದ್ದು ನಾವು. ಹೊರಗೆ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಇಲ್ಲಿ ಕಟ್ಟಿಗೆ ಇದು ಮಾಡ್ತಿದ್ದಾರೆ. ಪಾನಂದ ಮಿನಿ ಬಾರೋಡು ಪೋಡಣ ನಾನು ಎಂಕು ಬರಂಬೂರು ನಿನಗ್ಲಿ ಸೀದಾ ಸರ್ತ ಬರಪ್ಪಣೆ ಸೀದಾ ಬಂದದ್ದೇ.
ನಿಖಿಲ್, ಬಾಯ್, ಬರ್ತೇನೆ. ಗಾಯ್ಸ್, ಅಲ್ಲಿ ಅಜ್ಜಿ ಹುಲ್ಲು ಇದು ಕಟ್ಟಿಗೆ ಕಟ್ತಿದ್ರು. ಅದನ್ನು ಒಂದೊಂದು ಹಿಡ್ಕೊಳ್ಳೋ ಬದಲು ಈಗ ಒಟ್ಟಿಗೆ ಹಿಡ್ಕೊಂಡು ಹೋದರೆ ತಗಲಿಲ್ಲ. ಹಾಗೆ ನಾನು ಇದನ್ನು ಸೆಟ್ಟನ್ನು ಹಿಡ್ಕೊಂಡು ಬಂದೆ. ಸ್ವಲ್ಪ ಕಡ್ದಾಕಿದ್ದುಂಟು, ಅದನ್ನು ಅಜ್ಜಿ ಹಿಡ್ಕೊಂಡು ಬರ್ತಾರೆ. ನಾನು ಹೋಗ್ತಿದ್ದೇನೆ. ಬಾ, ಬರ್ತಿಲ್ಲ. ಹೋಗುವ ಹೋಗುವ. ಅದು ಗಿಡ ಎಲ್ಲ ಅಡ್ಡ ತಾಗ್ತದೆ ಹಾಗೆ. ಅಮ್ಮ ದೇವ, ಅಲ್ಲಿಂದ ಅಲ್ಲಿಂದ ಇಲ್ಲಿಗರೆಗೆ ಹೇಗಾದರೂ ಬಂದೆ ಕಷ್ಟದಲ್ಲಿ. ಅಲ್ಲಿ ಫುಲ್ಲು ಆಚೆ ಈಚೆ ಗಿಡ ಮರ ಎಲ್ಲ ತಾಗ್ತಿತ್ತು, ತೆಂಗಿನ ಗಿಡ, ತೆಂಗಿನ ಮರ ಎಲ್ಲ ತಾಗ್ತಿತ್ತು. ಈಗ ಫೈನಲಿ ಈಚೆ ಬಂದೆ ನಮ್ಮ ಗದ್ದೆ ಹತ್ರ. ಇದೆಲ್ಲ ನಮ್ಮ ಗದ್ದೆ ನೋಡಿದಿರಲ್ಲ, ಲಾಸ್ಟ್ ಟೈಮು ವೀಡಿಯೋಲ್ಲಿ ಸುಮಾರು ಹಾಕಿದ್ದಾನೆ. ಈ ಗದ್ದೆದು ಇದು ಹುಲ್ಲೆಲ್ಲ ತುಂಬಿ ಹೋಗಿದೆ. ಆದರೆ ಈ ಟೈಮಲ್ಲಿ ನಾವು ಮಾಡಲಿಲ್ಲ, ನೀರು ನೀರು ಸ್ವಲ್ಪ ಪ್ರಾಬ್ಲಮ್ ಇದೆ. ಮತ್ತು ಬಾಕಿದವರೆಲ್ಲ ಗಿಡ ಇಟ್ಟಿದ್ದಾರೆ, ತೆಂಗಿನ ಗಿಡ, ಇದು ಅಡಿಕೆ ಗಿಡ ಇಟ್ಟಿದ್ದಾರೆ. ನಮ್ಮ ನಾವೆಲ್ಲ ಮೇಲೆ ಇಟ್ಟಿದ್ದೇವೆ. ಹಾಗೆ ನೆಕ್ಸ್ಟ್ ಟೈಮ್ ಇನ್ನು ನೆಕ್ಸ್ಟ್ ಗಿಡ ಇಡಬೇಕಿದು ನಮ್ಮದು ಗದ್ದೆ. ಇಟ್ಟಿದ್ದೀನಿ. ಅಮ್ಮ ಮುಂಚೆ ಹೋದರು, ಇದು ಹುಲ್ಲು ತಗೊಂಡು ಹೋದರು. ನಾನು ಇದನ್ನು ಫುಲ್ಲು ಕಟ್ಟಿಗೆ ಹಿಡ್ಕೊಂಡು ಹೋಗೋದು, ಮನೆಯಲ್ಲಿ ಕಡ್ದು ಹಾಕು ಅಂತ. ಆದರೆ ಅಲ್ಲಿಂದ ವಾಪಸ್ ಎರಡು ಎರಡು ಸತಿ ಎತ್ಕೊಂಡು ಬರಬೇಕು. ಅದಕ್ಕೆ ಬನ್ನಿ, ಹೋಗಿ ಬರುವ. ಮನೇಲಿ ತಂದೆ. ಅಪ್ಪ ಇಲ್ಲಿ ಮೀನು ಕ್ಲೀನ್ ಮಾಡ್ತಿದ್ದಾರೆ. ಇದು ಮದಿಮಲ ಮುಗ್ಗುಡ್ದಲ್ಲ ಕೊಂಡು.
ಮದಿಮಲ ಮದಿಮಲತ್ತು ಬಾಲೆ.
ಬಾಲೆ ಬಾಲೆ ಮೀನು ಮುಗುಡ.
ಲಾಡೆ ಬರೋದು ಅದು ಟೊಮಾಟೊ ಬೆಕ್ಕು ಅಲ್ಲಿ ಅಲ್ಲಿ ಉಂಟು ಮತ್ತೆ ಬಲ ಮಾಡೋದು.
ಬಾಲೆ ಮೀನು ಸಜ್ಜಿ ಮನ್ಪ್ಲೇ ಬರ್ಬೇಕು. ಸಜ್ಜಿ ಮಾಡುತ್ತಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ಈಗ ನಾನು ಮತ್ತೆ ಅಪ್ಪ ಹೋಗ್ತಿದ್ದೇವೆ. ಅಲ್ಲಿ ಮೀನು ಬಿದ್ದಿದೆ ಅಂತೆ, ಹಾಗೆ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಈಗ ತರಲಿಕ್ಕೆ, ಇನ್ನು ಅದನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು. ಬನ್ನಿ ಹೋಗಿ ಬರುವ. ಅಪ್ಪ ಹೋಗಿದ್ದಾರೆ ಮುಂದೆ. ಪುಡಸು ಬರ್ಪುಂಡು, ಸ್ಮೆಲ್ ಬರ್ತದೆ. ಈಗ ಅದನ್ನು ಅದನ್ನು ಚರ್ಮ ತೆಗಿಲಿಕ್ಕಿತ್ತು ಬಾಳೆ ಮೀನಿತ್ತು. ಹಾಗೆ ಅಪ್ಪ ಹೋಗಿದ್ದಾರೆ ಮುಂದೆ. ಲಾ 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 ಲಾ. ಉಂಡಾ?
ಉಂಡು ಅದು ಹೂವಲ್ಲೊಂಜಿ ಇತ್ತಿನ ಸೋಜಿ.
ಕಲ್ಲಿ ಮುಟ್ಟಿಜ್ಜಿ.
ಅವತ್ತ?
ಅವು ಕಲ್ಲಿ.
ಕಲ್ಯ ಈ ಕಡೆ ಇತ್ತಿನಲ್ಲ ಗೊತ್ತುಜಿ ನಿಂಗೆ. ಕಲಿಂಕ ಅದು ಈ ಕಡೆ ಕ್ಲೀನ್ ಇತ್ತಿನ ಅದ ನೀರು. ಆಗ ಕ್ಲೀನ್ ಇತ್ತು ನೀರು, ಈಗ ಕಲೆಂಕಾಗಿದೆ, ಕೆಸರು ಕೆಸರು. ಮೀನು ಮೀನು ಮೀನು. ಗಲೀಜುಂಡು ನಾನೊಂದು ಕ್ಲೀನ್ ಇತ್ತುಂಡು. ಅಡಿರ್ದು ಬರ್ಪುನತ. ಗೈಸ್, ನಾನು ಹೊರಟೆ ಅಲ್ಲಿಂದ. ನನಗೆ ಅಲ್ಲಿ ನಿಂತು ಸುಸ್ತಾಗೋಯಿತು. ಹಾಗೆ ಅಪ್ಪ ಅಲ್ಲಿದ್ದಾರೆ, ಹುಡ್ಕೊಂಡಿದ್ದಾರೆ. ಮತ್ತು ನೋಡುವಾಗ ಅದು ನಾನು ಸೆನ್ಸಿದೆ ಹೇಗಿದ್ರೆ ಗಲೀಜು ನೀರಂತ. ಆದರೆ ಅದು ಕ್ಲೀನ್ ಇತ್ತು, ನೀರೆಲ್ಲ ಕ್ಲೀನ್ ಇತ್ತು. ಹಾಗೆ ಅದೀಗ ಅಪ್ಪ ಆಗೋಗಿ ಮೀನು ಎಲ್ಲ ಹಿಡಿದು ಬಂದರು, ಆಗ ಅದು ಕೆಸರಾಗಿ ಹೋಗಿದೆ. ಹಾಗೆ ಇನ್ನು ಈಗ ಅದು ಚಿಕ್ಕದಿರುವಾಗೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು ಏಡಿ ಎಲ್ಲ ಹಿಡಿಯೋದು, ಏಡಿ ಮೀನೆಲ್ಲ ಹಿಡಿಯೋದು. ಈಗ ಮಳೆ ಇಲ್ಲಲ್ಲ. ಹಾಗೆ ಹಾಗೆ ಇನ್ನಲ್ಲಿ ಉಳಿದ ನೀರು ಅದು ಹರಿದು ಹೋಗ್ತದೆ ಆಚೆ. ಆದರೆ ಅದಲ್ಲಿ ಕಟ್ಟಿದ್ದಾರೆ ನೀರನ್ನೆಲ್ಲ. ಯಾವುದೋ ಮೀನೆಲ್ಲ ಅಲ್ಲಿ ಉಂಟು. ಅದರಲ್ಲಿ ದೊಡ್ಡ ದೊಡ್ಡ ಮೀನು ಉಂಟು, ಆದರೆ ಅದು ಸಿಕ್ಕಲಿಲ್ಲ. ಇನ್ನು ನಾಳೆಗೆ ಸಿಗ್ಬೋದು ಅಂತ ಹೇಳ್ತಿದ್ರು ಅಪ್ಪ. ಹಾಗೆ ನಾನು ಅಲ್ಲಿಂದ ಹೊರಟೆ. ಹಾಗೆ ಓಕೆ ಗೈಸ್, ನಾನು ಮನೆ ಹತ್ರ ರೀಚ್ ಆದರೆ ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೇನೆ. Take care, bye.